om namaha shivaya, om ನಮಃ ನಾರಾಯಣಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕ ಬಂಧುಗಳಿಗೆ ಶಿವಾಯಂ ಕನ್ನಡ ಆಧ್ಯಾತ್ಮಿಕ ಚಾನಲ್ಗೆ ಸ್ವಾಗತ. ದೇವರಿಗೆ ಎಷ್ಟು ಬಾರಿ ಪ್ರದಕ್ಷಿಣೆ ಹಾಕಿದರೆ ಒಳ್ಳೆಯದು, ಅದರ ಬಗ್ಗೆ ಮಾಹಿತಿ ಕೊಡ್ತೇನೆ. ಅದಕ್ಕೆ ಮುಂಚೆ ಚಾನಲ್ ನೋಡ್ತಾ ಇದ್ದೆ, ನೀವು ಯಾರು ಸಬ್ಸ್ಕ್ರೈಬ್ ಮಾಡೋದನ್ನು ಮಾಡ್ತಿದ್ದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರಿಪ್ಷನ್ ಫ್ರೀ ಆಗಿರುತ್ತೆ, ಎಲ್ಲನೂ ಫ್ರೀ. ಹಾಗೇನೆ ಬೆಲ್ ಐಕಾನ್ ಕ್ಲಿಕ್ ಮಾಡಿದ ಅವನು ಬರ್ತೇನೆ, ಕ್ಲಿಕ್ ಮಾಡೋದನ್ನು ಮರಿಬೇಡ. ಆಗ ಮಾತ್ರ ನನ್ನೆಲ್ಲ ವೀಡಿಯೋ ನೋಟಿಫಿಕೇಷನ್ಗೆ ಸಿಗುತ್ತೆ. ಆಧ್ಯಾತ್ಮಿಕ ಜ್ಯೋತಿಷಕ್ಕೆ ಸಂಬಂಧಪಟ್ಟ ಉಪಯುಕ್ತ ಮಾಹಿತಿ ಅಂತ ವೀಡಿಯೋನು ಹಾಕ್ತಾ ಇರ್ತೇನೆ. ಹಾಗೇನೆ ವೀಡಿಯೋ ನೋಡೋದು ಮಾತ್ರ ಅಲ್ಲ, ಆದಷ್ಟು like ಆ್ಯಂಡ್ share ಮಾಡಿ, ಎಲ್ಲ ಫ್ರೀ ಆಗಿರುತ್ತೆ, ದುಡ್ಡು ಗಿಡ್ಡು ಏನೂ ಹೋಗೋದಿಲ್ಲ. ಹಾಗೆಯೇ ನನ್ನ ಪ್ರೀತಿ ವೀಕ್ಷಕ, ನಾನು ಯಾವಾಗಲೂ ಸೋಮವಾರದಿಂದ ಸೋಮವಾರದವರೆಗೆ ನನಗೆಲ್ಲ ವಾರಕ್ಕೆ ಅಂದರೆ ಆ ಒಂದು ವೀಕ್ಷಕ ಬಂಧುಗಳು ನನ್ನ ಫ್ಯಾಮಿಲಿ ಮೆಂಬರ್ಸ್ ಆಗಿ ಹೋಗಿದ್ದಾನಂತ ನಾನು ಪ್ರತಿ ಸಲ ಹೇಳ್ತೇನೆ. ದಿನಾಲು ಮೆಸೇಜ್ ಮಾಡುವಂಥದ್ದು, ಏನೋ ಒಂದು ಒಂದು ವೀಡಿಯೋದ ಬಗ್ಗೆ ಒಂದು ಹೇಳೋದಾಗಿರ್ಬೋದು, ಅಥವಾ ಮಂತ್ರ ಕಳಿಸೋದಾಗಿರ್ಬೋದು, ಅಥವಾ ಏನೋ ಒಂದು ಯಾವ ಒಳ್ಳೆ ರೀತಿಯಲ್ಲಿ ಮೆಸೇಜ್ ಮಾಡುವಂಥ ಕೆಲವು ಕುಟುಂಬ ಸದಸ್ಯರಾಗಿ ಹೋಗಿದ್ದಾರೆ, ಅವರು ಇದ್ದಾರೆ. ಅವರಲ್ಲಿ ಯಾರೋ ಒಬ್ಬರು ಒಂದು ಅಥವಾ ಎರಡು ದಿನ ಮೆಸೇಜ್ ಮಾಡದಿದ್ದರು, ಅಂದರೆ ಒಂದು ದಿನ ನೋಡ್ತೇನೆ, ಮಾರನೇ ದಿವಸ ನೋಡ್ತೇನೆ, ಅವರ ಬಗ್ಗೆ ಯೋಚನೆ ಏನು ಆರೋಗ್ಯ ಇದ್ದಾರೋ ಆ ಥರ ಈ ಥರ ಎಲ್ಲ ಯೋಚನೆ ಬರುತ್ತೆ, ತುಂಬ ಇದು ಮಾಡ್ತಾರೆ. ಆಮೇಲೆ ಅವರದ್ದೇ ಮೆಸೇಜ್ ಬಂದಾಗ ಖುಷಿ ಆಗುವಂಥದ್ದು. ಅಷ್ಟು ನನ್ನ ಕುಟುಂಬದ ಸದಸ್ಯರು ಆಪ್ತರು ಅಂತಲೇ ಆಗಿ ಹೋಗಿದ್ದಾರೆ ಅವರೆಲ್ಲ. ಅದರಲ್ಲೂ ಶಶಿಕಲಾ ಅವರು ಗೊತ್ತಿರ್ಬೋದು, ನನ್ನ ರೆಗ್ಯುಲರ್ ನನ್ನ ಜೊತೆ ಅವರು ತುಂಬ ಆಪ್ತರಾಗಿದ್ದಾರೆ, ಅವ್ರಿಗೆ ಗೊತ್ತಿರ್ಬೋದು ಶಶಿಕಲಾ. ಆ ಒಂದು ಒಂದು ವರ್ಷ ಆಗಿರ್ಬೋದು ಅವರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸಬ್ಸ್ಕ್ರೈಬರ್ ಆಗಿ. ಹಾಗೆಯೇ ಆಕೆ ಪ್ರತಿಯೊಂದು ವೀಡಿಯೋಗಾಗಿರ್ಬೋದು, ಅಥವಾ ಮಂತ್ರ ಬರವಣಿಗೆ ಆಗಿರ್ಬೋದು, ಪ್ರತಿಯೊಂದು ವೀಡಿಯೋದ ಬಗ್ಗೆ ಆಗಿರ್ಬೋದು, ಅಥವಾ ಈ ವಿಷಯದ ಬಗ್ಗೆ ವೀಡಿಯೋ ಮಾಡಿ ಮೇಡಮ್ ಅಂತ ಹೇಳೋದಾಗಿರ್ಬೋದು, ಪ್ರತಿಯೊಂದನ್ನು ಒಂದು ಬಹುಶಃ ಒಂದು ಎರಡು ಸಲ ಆಚೆ ಈಚೆ ಆಗಿರ್ಬೋದು ಹೊರತು ಯಾವತ್ತೂ ಅವರು ತಪ್ಪಿಸಿದ್ದೇ ಇಲ್ಲ. ಆಕೆ ಈಗ ಒಂದು ನಿನ್ನೆಗೆ ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ ನಾಲ್ಕು ದಿನ ಆಯಿತು, ಒಂದು ಏನೂ ಮೆಸೇಜ್ ಇಲ್ಲ, ಏನೂ ಇರ್ತಾ ಇಲ್ಲ. ತುಂಬ ಮನೋ ನೊಂದಂಥ ಜೀವನದಲ್ಲಿ ನೊಂದಂಥ ಹೆಣ್ಣು ಮಗಳು ಆಕೆ. ಹಾಗೆ ನನಗೆ ತುಂಬ ಬೇಸರ ಆಗ್ತಾ ಇದೆ, ಏನು ಅಂತ ಗೊತ್ತಿಲ್ಲ, ಆರೋಗ್ಯ ಇದ್ದಾರೋ ಏನು ಎತ್ತ ಅಂತ ತುಂಬ ಭಾವುಕಳಾಗಿದ್ದೇನೆ ನಾನು. ದಿನಾಲೂ ಕಾಯ್ತಾ ಇದ್ದೇನೆ, ಏನು ಎತ್ತ ಅಂತ ನನಗೆ ಒಂದು ಗೊತ್ತಾಗ್ತಾ ಇಲ್ಲ, ಯಾಕೆ ಮಾಡ್ತಾ ಇಲ್ಲ ಏನು. ತುಂಬ ಆಕೆ ನೊಂದಿದ್ದಾರೆ, ಬೆಂದಿದ್ದಾರೆ ಜೀವನದಲ್ಲಿ. ಅದೇ ನನಗೆ ತುಂಬ ಬೇಸರ ಆಗುವಂಥ ಒಂದು ಇದು. ಆ ಶಿವದೇವರ ಕೊರಗಜ್ಜ ದೈವದ ಆಶೀರ್ವಾದ ಅವರನ್ನು ಕಾಪಾಡಲಿ. ಶಶಿಕಲಾ, ಏನಾದರೂ ನೀವು ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿದ್ದರೂ ಪರವಾಗಿಲ್ಲ, ವೀಡಿಯೋನ ನೋಡ್ತಾ ಇದ್ದರೆ ಒಂದು ಅಟ್ಲೀಸ್ಟ್ ಮೆಸೇಜ್ ಮಾಡಿ, ನನಗೆ ಸ್ವಲ್ಪ ಸಮಾಧಾನ ಆಗುತ್ತೆ. ಯಾಕಂದರೆ ನನ್ನ ಒಂದು ಆಪ್ತರು ಏನಿದ್ದಾರೆ ಇದರಲ್ಲಿ, ಅವರು ಒಂದು ಯಾರೇ ಆಗಿರಲಿ, ಒಂದು ಸುಮಾರು ಮಂದಿ ಇದ್ದಾರೆ, ಅವರಲ್ಲಿ ಒಬ್ಬರು ಒಂದು ದಿನ ಮಿಸ್ ಆದರೂ ಮೆಸೇಜ್ ಮಾಡಿದ್ರು ಏನು ಏನು ಅಂತ, ಮತ್ತು ಅವರ ಮೆಸೇಜ್ ಬಂದ ಮೇಲೆ ನನಗೆ ಅದು ಒಂಥರ ಖುಷಿ ಆಗೋದು. ಶಶಿಕಲಾ, ದಯವಿಟ್ಟು ನಿಮ್ಮ ಗೊತ್ತು, ನನಗೆ ಗೊತ್ತು ನಿಮ್ಮದು ನಿಮ್ಮ ಒಂದು ಬೇಸರ ಅದು ಇದು ಅಂತ, ದಯವಿಟ್ಟು ಈ ವಿಡಿಯೋನ ನೋಡ್ತಾ ಇದ್ದರೆ ಒಂದು ರೆಸ್ಪಾಂಡ್ ಮಾಡಿ ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೇನೆ. ಆ ದೇವರ ಆಶೀರ್ವಾದ ನಿಮ್ಮನ್ನು ಸದಾ ಕಾಪಾಡಲಿ, ಕಾಪಾಡ್ತಾನೇ ಇರಲಿ. ಹಾಗೆಯೇ ನಾನು ಇವತ್ತು ಹೇಳಿ ಹೇಳಲಿಕ್ಕೆ ಹೊರಟಿರುವಂಥದ್ದು, ದೇವರಿಗೆ ಎಷ್ಟು ಬಾರಿ ಪ್ರದಕ್ಷಿಣೆ ಹಾಕಿದರೆ ಒಳ್ಳೆಯದು ಅಂತ. ದೇವಸ್ಥಾನಕ್ಕೆ ಹೋದಾಗ ನೀವು ಪ್ರದಕ್ಷಿಣೆ ಹಾಕುವಾಗ ಒಂದ ಮೂರು ಬಾರಿ, ಇಲ್ಲ ಅಂದರೆ ಏಳು ಬಾರಿ ಪ್ರದಕ್ಷಿಣೆ ಹಾಕಿ, ಮತ್ತು ನವಗ್ರಹಕ್ಕೆ ಪ್ರದಕ್ಷಿಣೆ ಹಾಕುವಾಗ ಒಂಬತ್ತು ಬಾರಿ ಹಾಕಿ.
ಹಾಗೆಯೇ ಅರಳಿ ಮರ ಅಂತ ಇರುತ್ತೆ ಅಲ್ವಾ, ಅರಳಿ ಮರಕ್ಕೆ ಇದು ಮಾಡುವಾಗ ಒಂಬತ್ತು ಬಾರಿ ನೆನಪಿಟ್ಕೊಳ್ಳಿ. ದೇವರಿಗೆ ಮೂರು ಅಥವಾ ಏಳು, ಅರಳಿ ಮರ ಮತ್ತು ನವಗ್ರಹಕ್ಕೆ ಒಂಬತ್ತು ಬಾರಿ ಪ್ರದಕ್ಷಿಣೆ ಹಾಕಿದರೆ ತುಂಬಾ ಒಳ್ಳೆಯದಾಗುತ್ತೆ. ಅದು ಕೂಡ ಮಂತ್ರದ ಮೂಲಕ.